ತಮ್ಮ ಪ್ರಾಣತ್ಯಾಗ, ಕುಟುಂಬಗಳ ಬಲಿದಾನದಿಂದ ಅವರ ಜೀವನವನ್ನ ವಿನಾಶದ ಅಂಚಿಗೆ ಕೊಂಡೊಯ್ದು ಈ ದೇಶವನ್ನ ಒಂದು ಸುಭದ್ರ ಸ್ಥಿತಿಗೆ ತಂದು ನಿಲ್ಲಿಸಿ ನಮ್ಮ ಕೈಯಲ್ಲಿ ಇಟ್ಟೋಗಿದ್ದಾರೆ. 1950 ಜನವರಿ 26 ಈ ಸಂವಿಧಾನವನ್ನ ನಾವು ನಮ್ಮ ದೇಶಕ್ಕೆ ಸಮರ್ಪಣೆ ಮಾಡಿಕೊಂಡಂತ ದಿನ. ಕಗ್ಗತ್ತಲಿನಲ್ಲಿದ್ದ ಈ ಭಾರತ ದೇಶವನ್ನ ಬೆಳಕಿನೆಡೆಗೆ, ಕತ್ತಲಿನಲ್ಲಿದ್ದ ನಮ್ಮೆಲ್ಲರನ್ನು ಕೂಡ ಬೆಳಕಿನೆಡೆಗೆ ತಂದು ನಿಲ್ಲಿಸಿದ್ದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಆದರೆ ದುರಂತ ಏನಂತಂದ್ರೆ, ಇವತ್ತು ನಾವು ಬೆಳಕಿನಲ್ಲಿ ಇದ್ದೀವಲ್ವಾ, ನಾವೆಲ್ಲರೂ ಸೇರ್ಕೊಂಡು ಈ ದೇಶವನ್ನ ಮತ್ತೆ ಕಗ್ಗತ್ತಲಿನತ್ತ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಆಶ್ಚರ್ಯ ಆಗ್ಬೋದು ತಮ್ಗೆಲ್ರಿಗೂ. ಇವತ್ತು ಸಂವಿಧಾನಬದ್ಧವಾಗಿ ಈ ದೇಶದಲ್ಲಿ ಏನೆಲ್ಲ ನಡಿಬೇಕಾಗಿತ್ತೋ ಅದು ನಡೀತಿಲ್ಲ. ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಇವತ್ತು ಈ ದೇಶ ನಡೀತಾ ಇದೆ. ಈ ದೇಶವನ್ನು ಆಳ್ತಾ ಇರತಕ್ಕಂಥ ಸರ್ಕಾರಗಳು, ಯಾವುದೇ ಸರ್ಕಾರಗಳು, ಪಕ್ಷಾತೀತವಾಗಿ ಯಾವುದೇ ಸರ್ಕಾರಗಳು ಈ ದೇಶವನ್ನ ಸಂವಿಧಾನದ ವಿರುದ್ಧ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಾ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂತಂದ್ರೆ ಇವತ್ತು ಸಂವಿಧಾನ ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದೆ ಸಮಸ್ತ ನಾಗರಿಕರಿಗೆ. 140 ಕೋಟಿ ಜನರಿಗೆ ಒಂದೇ ಸಮನಾದ ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದೆ. ಈಗ ಮಕ್ಕಳು ಹೇಳಿದ್ರು, ಸರ್ವಧರ್ಮ ಸಮನ್ವಯತೆ, ಜಾತ್ಯತೀತತೆ, ಈ ದೇಶದ ಸಾರ್ವಭೌಮತೆಯನ್ನ ಪ್ರಜಾಸತ್ತಾತ್ಮಕವಾಗಿ ಎತ್ತಿ ಹಿಡಿತೇವೆ ಅಂತಕ್ಕಂಥ ಮಾತನ್ನ ವಿದ್ಯಾರ್ಥಿಗಳು ಹೇಳಿದ್ರು. ಏನಾಗ್ತಿದೆ, ಸಂವಿಧಾನಬದ್ಧವಾಗಿ ನಾಗರಿಕರಿಗೆ ಸಲ್ಲಬೇಕಾಗಿದ್ದಂಥ ಮೂಲಭೂತ ಹಕ್ಕುಗಳನ್ನ ಕೊಡದೆ ಅವರ ಕರ್ತವ್ಯಗಳನ್ನ ಪ್ರಜೆಗಳಲ್ಲಿ ನೆಲೆಗೊಳಿಸಬೇಕಾಗಿದ್ದಂಥ ಸರ್ಕಾರಗಳು ಇವತ್ತು ಅವರ ಭಾವನೆಯನ್ನ ದೇವರು, ಧರ್ಮ, ಮಂದಿರ, ಮಸೀದಿ, ಮಠಗಳ ಹೆಸರಿನಲ್ಲಿ ಭಾವನಾತ್ಮಕ ವಿಚಾರಗಳನ್ನ ಜನರಲ್ಲಿ ತುಂಬಿ ಅವರ ಮನಸ್ಸನ್ನ ಬೇರೆ ಕಡೆಗೆ ಸೆಳೀತಾ ಇವೆ. ಈಗ ಯೋಚನೆ ಮಾಡಬೇಕಾಗಿದೆ ನಾವೆಲ್ಲಾನು. ಈಗ ಇಲ್ಲಿ ಸಾಕಷ್ಟು ಮಹಿಳೆಯರು ಇದ್ದೀರಾ, ಎಲ್ಲ ವಿದ್ಯಾರ್ಥಿಗಳು ಇದ್ದೀರಾ. ಮಹಿಳೆಯರು ಇವತ್ತು ಇಲ್ಲಿ ವೇದಿಕೆಯಲ್ಲಿ ಅನೇಕ ಮಹಿಳೆಯರು ಇದ್ದಾರೆ, ಅಧ್ಯಕ್ಷರಾಗಿದ್ದಾರೆ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ MLAಗಳಾಗಿದ್ದಾರೆ, ಸರ್ಕಾರಿ ನೌಕರರಾಗಿದ್ದಾರೆ, DCಗಳಾಗಿದ್ದಾರೆ, ACಗಳಾಗಿದ್ದಾರೆ, SPಗಳಾಗಿದ್ದಾರೆ, ಎಲ್ಲ ಆಗಿದ್ದಾರೆ.
ಆ ಮಹಿಳೆಯರಿಗೆ ಇವತ್ತಿಗೂ ಕೂಡ ಕೆಲವರಿಗೆ ಬಿಟ್ಟು 90% ಮಹಿಳೆಯರಿಗೆ ನಾವು ಈ ಸ್ಥಾನದಲ್ಲಿ ಇವತ್ತು ಕುಳಿತುಕೊಳ್ಳಲಿಕ್ಕೆ, ಈ ಒಂದು ಅಧಿಕಾರ ಮತ್ತು ಹಕ್ಕುಗಳನ್ನು ಅನುಭವಿಸಲಿಕ್ಕೆ ಕಾರಣ ಯಾರಪ್ಪ ಅಂತ ಇದುವರೆಗೂ ಗೊತ್ತಿಲ್ಲ. ಏನ್ ಅಂದ್ಕೊಂಡಿದ್ದಾರೆ? ನಮ್ಮ ಮನೆ ದೇವರು ಅಥವಾ ನಮ್ಮೂರಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ, ತಿರುಪತಿ ವೆಂಕಟರಮಣ ಸ್ವಾಮಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅವ್ರಿಗೆ ಕೋರಿಕೆ ಮಾಡ್ಕೊಂಡಿದ್ದಪ್ಪ, ಅವರ ಏನು ಆಶೀರ್ವಾದದಿಂದ ಈ ಕೆಲಸ ಸಿಕ್ಕಿದೆ ಅಂತ ಭಾವಿಸ್ಕೊಂಡಿದ್ದೀರಾ ಇಲ್ವಾ? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನೀವೇನಾದ್ರೂ ಆ ಥರ ಭಾವಿಸ್ಕೊಂಡಿದ್ರೆ, ಈಗ ಫಸ್ಟ್ ಹೇಳಿದ್ನಲ್ಲ ನಾನು, ದೇಶವನ್ನ ನಾವೆಲ್ಲರೂ ಸೇರಿ ಕತ್ತಲಿನತ್ತ ತೆಗೆದುಕೊಂಡು ಹೋಗ್ತಾ ಇದ್ದೀವಂತ, ಅದು ನೀವು ಮಾಡ್ತಾ ಇರ್ತಕ್ಕಂಥ ಕರ್ತವ್ಯ ಕರ್ತವ್ಯ ಲೋಪ. ನಿಮಗೆ ಎಲ್ಲ ಅಧಿಕಾರವನ್ನ ಕೊಟ್ಟಿರ್ತಕ್ಕಂತಹದ್ದು ನಮ್ಮ ದೇಶದ ಸಂವಿಧಾನ. ನೀವು 100 ವರ್ಷಗಳ ಹಿಂದಕ್ಕೆ ಹೋದ್ರೆ ವಿದ್ಯೆಗೆ, ಅಧಿಕಾರಕ್ಕೆ, ಎಲ್ಲ ಆಸ್ತಿ ಹಕ್ಕಿಗೆ ಎಲ್ಲದಕ್ಕೂ ಕೂಡ ಮಹಿಳೆಯರು ವಂಚಿತರಾಗಿದ್ರಿ. ಅಡಿಗೆ ಕೋಣೆಗೆ ಮಾತ್ರ ಸೀಮಿತವಾಗಿದ್ದಂತಹ ದಿನಗಳನ್ನ ನಿಮ್ಮ ಮನೆಯಲ್ಲಿ ಹಿರಿಯರು ಇದ್ದಾರಲ್ವಾ, ಅವರನ್ನ ಕೇಳಬೇಕಂದ್ರೆ ತಿಳ್ಕೊಳ್ಳಿ. ಅಂತಹ ನಿಮ್ಮನ್ನ ಸಂವಿಧಾನಬದ್ಧವಾಗಿ ಹಕ್ಕುಗಳನ್ನು ನೀಡಿ, ನಿಮಗೆ ವಿದ್ಯೆಯನ್ನು ಕೊಟ್ಟು, ನಿಮಗೆ ಸರ್ಕಾರಿ ನೌಕರಿಯನ್ನು ಕೊಡಿಸಿ, ನಿಮ್ಮನ್ನ ಎಲೆಕ್ಷನ್ನಲ್ಲಿ ನಿಂತು ಗೆಲ್ಲುವ ಹಾಗೆ ಮಾಡಿ ಜಿಲ್ಲಾ ತಾಲೂಕು MLAಗಳನ್ನಾಗಿ ಮಾಡಲಿಕ್ಕೆ ಕಾರಣವಾಗಿರ್ತಕ್ಕಂಥ ಸಂವಿಧಾನವನ್ನ ನೀವು ಒಂದು ದಿನ ಆದ್ರೂ ಕೂಡ ನಿಮ್ಮ ಮನೆಯಲ್ಲೇ ಪೂಜೆ ಮಾಡಿದ್ದೀರಾ, ಗೌರವ ಸಲ್ಲಿಸಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ನೀವು ಹಾಕೋಬೇಕಾಗ್ತದೆ. ಹಾಗೇನೆ ಇನ್ನು ಮುಂದೆ ಸಾಗಿ ನಾವು ಈ ದೇಶದ ಬೆನ್ನೆಲುಬು ಅಂತ ಯಾರನ್ನು ಕರಿತೀವಿ? ರೈತನನ್ನ ಕರಿತೀವಿ. ಇವತ್ತು ರೈತ ಬೆಳೆ ಇಡಬೇಕಾದ್ರೆ ಸರ್ಕಾರದಿಂದ ಅನೇಕ ಸಬ್ಸಿಡಿಗಳನ್ನು ತೆಗೆದುಕೊಳ್ತಾರೆ. ಇವತ್ತು MSPಗಾಗಿ ಈ ದೇಶದಲ್ಲಿ ಬಹಳ ಕ್ರಾಂತಿಕಾರಕವಾದ ಹೋರಾಟ ನಡೀತಾ ಇದೆ. ಏನು ಸೂಕ್ತ ಬೆಂಬಲ ಬೆಲೆ ಸಿಗಬೇಕು ಅಂತ ಹೇಳ್ಬಿಟ್ಟು ರೈತರು ಇವತ್ತು ಕೂಡ ಡೆಲ್ಲಿಯ ಗಡಿಗಳಲ್ಲಿ ಸಾವಿರಾರು ಜನ ನಮಗೋಸ್ಕರ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರೈತರು ಕೃಷಿ ಭಾಗ್ಯವನ್ನು ಅನುಭವಿಸ್ತಾ ಇದ್ದೀರಿ, ಸರ್ಕಾರದಿಂದ ಕೃಷಿ ಭಾಗ್ಯವನ್ನು ಅನುಭವಿಸ್ತಾ ಇದ್ದೀರಿ, ಇಲ್ಲೇ ಗೌರವಿಸ್ತಾ ಇಲ್ಲ. ಇವೆಲ್ಲ ಸಿಗ್ತಾ ಇರ್ತಕ್ಕಂಥದ್ದು ಸಂವಿಧಾನದಿಂದ. ಆದ್ರೆ ನೀವು ಬಂದು ಇಲ್ಲಿ ಏನ್ ಮಾಡ್ತಾ ಇದ್ದೀರಿ? ಸಂವಿಧಾನ ನಿಮ್ಗೆ ನೆನಪೇ ಇಲ್ಲ. ಯಾವುದೋ ಒಂದು ಕಲ್ಲು ಇನ್ನೊಂದು ಮತ್ತೊಂದು ದೇವ್ರನ್ನ ಇಟ್ಬಿಟ್ಟು ದೇವರ ಕಾಪಾಡಪ್ಪ ಅಂತ ಹೇಳಿ ಕೈ ತೊಳ್ಕೊಂತ ಇದ್ದೀರಿ. ಇದು ನಾವು ಈ ದೇಶವನ್ನ ಕತ್ತಲಿನತ್ತ ಕೊಂಡೊಯ್ತಾ ಇದ್ದೀವಾ ಇಲ್ಲ ಅಂತಕ್ಕಂಥದ್ದು ನಾವು ನಮಗೆ ಪ್ರಶ್ನೆ ಹಾಕೋಬೇಕಾಗಿದೆ. ಯಶಸ್ವಿಯಾಗಿ ಇನ್ನೂ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಬೇಕಾಗಿರ್ತಕ್ಕಂಥ ಜನ ಯಾರಪ್ಪ ಅಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಸರ್ಕಾರಿ ನೌಕರರು, ಅಧಿಕಾರಿಗಳು. ನಾವು ಏನ್ ಮಾಡ್ತಾ ಇದ್ದೀವಿ? ಸರ್ಕಾರಿ ಅಧಿಕಾರಿಗಳು ಬಿಡಿ ಪಾಪ, ಅವರನ್ನ ನಾವು ಬೈಯೋ ಹಂಗೂ ಇಲ್ಲ, ಹೊಗಳೋ ಹಂಗೂ ಇಲ್ಲ. ಯಾಕಂತಂದ್ರೆ ಅವರು ಅವರ ಮೇಲಧಿಕಾರಿಗಳ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡು ಕಷ್ಟ ಅನುಭವಿಸ್ತಾ ಇದ್ದಾರೆ, ಸುಖ ಅನುಭವಿಸ್ತಾ ಇದ್ದಾರೆ, ಅದು ಅವ್ರಿಗೆ ಗೊತ್ತು. ಆದ್ರೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥ ಕಿವಿ ಮಾತು ಏನಂತಂದ್ರೆ, ನೀವು ಏನಾದ್ರೂ ಮಾಡಿ, ಸಂವಿಧಾನಬದ್ಧವಾಗಿ ಪ್ರಜೆಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಕನಿಷ್ಠ ಸವಲತ್ತುಗಳನ್ನ 100ಕ್ಕೆ 100ರಷ್ಟು ಅಲ್ದಿದ್ರು ಕೂಡ 90%ರಷ್ಟು ಪ್ರಾಮಾಣಿಕವಾಗಿ ತಲುಪಿಸ್ಲಿಕ್ಕೆ ನೀವು ಪ್ರಯತ್ನ ಮಾಡಿದಾಗ ಈ ದೇಶ ಆಟೋಮ್ಯಾಟಿಕ್ ಆಗಿ ಉನ್ನತ ಸ್ಥಾನಕ್ಕೆ ಹೋಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇದ್ದೀವಿ? ವಿದ್ಯಾರ್ಥಿಗಳಲ್ಲಿ ನಾವು ಇವತ್ತು ಮೌಢ್ಯತೆಯನ್ನ ಬಿತ್ತಾ ಇದ್ದೀವಿ.